ನೈಟ್ ಎಡಿಷನ್ಗೆ ಸ್ವಾಗತ. ನಾನು ಕಾರ್ತಿಕ್. ಮೊದಲಿಗೆ ಹೆಡ್ಲೈನ್ಸ್. ರಾಜ್ಯ ರಾಜಕೀಯದಲ್ಲಿ ಸಿಎಂ ಡಿನ್ನರ್ ಮೀಟ್ ಸಂಚಲನ. ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿನ ಶಾಂತಿನ? ತ್ರಿಮೂರ್ತಿ ಸಚಿವರಿಂದ ದಲಿತ ಸಿಎಂ ದಾಳಾನ. ತಂಗಿಯನ್ನ ಸುಟ್ಟಾಕಿದ್ದ ಅಣ್ಣಂದಿರಿಗೆ ಬಿಗ್ ಶಾಕ್. Kalburgi high court ಪೀಠ ಮರಣದಂಡನೆ. ತಾಯಿ ಸೇರಿದಂತೆ ಸಂಬಂಧಿಕರಿಗೆ ಜೀವಾವಧಿ ಶಿಕ್ಷೆ. ಶಾಂತಿಯ ತವರಿನಲ್ಲಿ ಸೀರೀಸ್ ಮರ್ಡರ್. ಸಾಲು ಸಾಲು ಕ್ರೈಮ್ಗೆ ಬೆಚ್ಚಿ ಬಿದ್ದ ಮೈಸೂರು ಮಂದಿ. ನಾಳೆ ಹಿರಿಯ ಅಧಿಕಾರಿಗಳ ಜೊತೆ ಸಿಎಂ ಮೀಟಿಂಗ್. ಕಾರವಾರದಲ್ಲಿ ಹೆಚ್ಚಾಯಿತು ಕಳ್ಳರ ಕೈಚಳಕ. ವೃದ್ಧೆ ಗಮನ ಬೇರೆಡೆ ಸೆಳೆದು ಚಿನ್ನ ಕಳ್ಳತನ. ಕದೀಮರ ಕೃತ್ಯದ ಭಯಾನಕ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಜೈಲಿನಲ್ಲಿ ಹಾಸಿಗೆ ದಿಂಬಿಲ್ಲದೆ ದಾಸನ ನರಳಾಟ. ದರ್ಶನ್ ಸಲ್ಲಿಸಿದ್ದ ಅರ್ಜಿ ಪುರಸ್ಕರಿಸಿದ ಕೋರ್ಟ್. ಅಕ್ಟೋಬರ್ ಹದಿನೆಂಟರೊಳಗೆ ಭೇಟಿ ನೀಡಿ ವರದಿ ನೀಡಲು ಸೂಚನೆ. ತಂಗಿಯನ್ನ ಸುಟ್ಟು ಹಾಕಿದ್ದ ಅಣ್ಣಂದಿರಿಗೆ ಮರಣದಂಡನೆ ಈಗ. Kalburgi high court ದ್ವಿಸದಸ್ಯ ಪೀಠದಿಂದ ಐತಿಹಾಸಿಕ ತೀರ್ಪು. ಸಹೋದರರಿಗೆ ಮರಣದಂಡನೆ, ಐವರಿಗೆ ಜೀವಾವಧಿ ಶಿಕ್ಷೆ. ತಂಗಿ ಅಂತಾನೂ ನೋಡದೆ ಸುಟ್ಟಾಕಿದ್ದ ಅಣ್ಣಂದರಿಗೆ ಮರಣದಂಡನೆ ತೀರ್ಪು ಈಗ. ದ್ವಿಸದಸ್ಯ ಪೀಠದಿಂದ ಐತಿಹಾಸಿಕ ತೀರ್ಪು. ಸಹೋದರರಿಗೆ ಮರಣದಂಡನೆ, ಐವರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಲಾಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ವಿಜಯಪುರದಲ್ಲಿ ನಡೆದಿದ್ದಂಥ ಮರ್ಯಾದೆ ಹತ್ಯೆ ಪ್ರಕರಣ ಇದು. ಇಬ್ರಾಹಿಂ ಸಾಬ್, ಮೂವತ್ತೊಂದು ವರ್ಷದ ಇಬ್ರಾಹಿಂ ಸಾಬ್, ಇಪ್ಪತ್ತೆಂಟು ವರ್ಷದ ಅಕ್ಬರ್ ಇಬ್ಬರಿಗೂ ಮರಣದಂಡನೆ ತೀರ್ಪು ಬಂದಿದೆ. ದಲಿತ ಯುವಕನನ್ನ ಪ್ರೀತಿಸಿ ಮದುವೆಯಾಗಿದ್ದಾಳೆ ಎಂಬ ಕಾರಣಕ್ಕೆ ತಂಗಿ ಅಂತಾನೂ ನೋಡದೆ ಕೊಲೆಗೈದಿದ್ರು ತಂಗಿಯನ್ನ.
ತಂಗಿಯನ್ನ ಬೆಂಕಿ ಹಚ್ಚಿ ಜೀವಂತ ಸುಟ್ಟು ಹಾಕಿದ್ರು ಇಬ್ಬರು ಅಣ್ಣ ತಮ್ಮಂದ್ರು. ಸಹೋದರರು ಒಂಬತ್ತು ತಿಂಗಳ ಗರ್ಭಿಣಿ ಬಾನುವನ್ನ ಸುಟ್ಟು ಹಾಕಿದ್ರು. ಕೇವಲ ದಲಿತ ಯುವಕನನ್ನ ಮದುವೆಯಾಗಿದ್ದ ಕಾರಣಕ್ಕೆ ತಂಗಿಯನ್ನ ಸುಟ್ಟು ಹಾಕಿದ್ರು ಈ ಇಬ್ಬರು ಅಣ್ಣ ತಮ್ಮಂದ್ರು. ಬಸವನ ಬಾಗೇವಾಡಿ ಪೊಲೀಸರು ತನಿಖೆ ನಡೆಸಿ ಚಾರ್ಜ್ ಶೀಟ್ ಸಲ್ಲಿಸಿದ್ರು. ಇದೀಗ Kalburgi high court ದ್ವಿಸದಸ್ಯ ಪೀಠದಿಂದ ಐತಿಹಾಸಿಕ ತೀರ್ಪು ಬಂದಿದೆ. ಪ್ರಕರಣದಲ್ಲಿ ತಾಯಿ ಸೇರಿದಂತೆ ಸಂಬಂಧಿಕರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಲಾಗಿದೆ. ಕೇವಲ ಅನ್ಯ ಕೋಮಿನ ಯುವಕನನ್ನ ಪ್ರೀತಿಸಿ ಮದುವೆಯಾಗಿದ್ದ ಕಾರಣಕ್ಕೆ ಈ ರೀತಿಯಾದಂತಹ ಕೃತ್ಯವನ್ನ ಎಸಗಿದ್ರು ಈ ಇಬ್ಬರು ಅಣ್ಣ ತಮ್ಮಂದ್ರು. Kalburgi high court ದ್ವಿಸದಸ್ಯ ಪೀಠದಿಂದ ಈಗ ಐತಿಹಾಸಿಕ ತೀರ್ಪು ಬಂದಿದೆ. ಸಹೋದರರಿಗೆ ಮರಣದಂಡನೆ, ಐವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಈ ಪ್ರಕರಣದಲ್ಲಿ ಕೇವಲ ಸಹೋದರರು ಮಾತ್ರವಲ್ಲ, ಅವರ ಕುಟುಂಬಸ್ಥರು ಕೂಡ ಇದ್ದಾರೆ. ಎರಡ್ ಸಾವಿರದ ಹದಿನೇಳರಲ್ಲಿ ವಿಜಯಪುರದಲ್ಲಿ ನಡೆದಂತ ಮರ್ಯಾದಾ ಹತ್ಯೆ, ಮುಸ್ಲಿಂ ಯುವತಿಯಾಗಿದ್ರು ಬಾನು ಅವರು. ಹೀಗಾಗಿ ದಲಿತ ಯುವಕನನ್ನ ಪ್ರೀತಿಸಿದ್ದಕ್ಕೆ ಈ ಒಂದು ಅವಘಡ ಸಂಭವಿಸಿರುವಂಥದ್ದು. ತಂಗಿಯನ್ನ ಸುಟ್ಟು ಹಾಕಿದ್ದ ಅಣ್ಣ ತಮ್ಮಂದರಿಗೆ ಈಗ ಮರಣದಂಡನೆ. ದಲಿತ ಯುವಕನನ್ನ ಪ್ರೀತಿಸಿ ಮದುವೆಯಾಗಿದ್ದಳು ಎಂಬ ಕಾರಣಕ್ಕೆ ಅಣ್ಣ ತಮ್ಮ ಇಬ್ಬರೂ ಸಹಿತ ಕೋಪಗೊಂಡು ತಂಗಿಯನ್ನ ಸುಟ್ಟು ಹಾಕಿದ್ರು. ಈ ಒಂದು ಪ್ರಕರಣಕ್ಕೆ ಈಗ Kalburgi high court ತೀರ್ಪನ್ನ ನೀಡಿದೆ. ಸಹೋದರರಿಗೆ ಮರಣದಂಡನೆ, ಐವರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಟ್ಟಿದೆ. ಬಸವನ ಬಾಗೇವಾಡಿ ಪೊಲೀಸರು ತನಿಖೆ ನಡೆಸಿ ಚಾರ್ಜ್ ಶೀಟ್ ಕೂಡ ಪ್ರಕಟಿಸಿದ್ರು. ಇದೀಗ Kalburgi high court ದ್ವಿಸದಸ್ಯ ಪೀಠದಿಂದ ಐತಿಹಾಸಿಕ ತೀರ್ಪು ಬಂದಿದೆ. ಈ ಕೇಸ್ನಲ್ಲಿ ತಾಯಿ ಸೇರಿದಂತೆ ಸಂಬಂಧಿಕರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಲಾಗಿದೆ. ಸಾಲು ಸಾಲು ಕ್ರೈಮ್ ಏನಾಗ್ತಿದೆ ಮೈಸೂರಲ್ಲಿ? ಶಾಂತಿಯ ತವರು ಮೈಸೂರಿನಲ್ಲಿ ಸೀರೀಸ್ ಮರ್ಡರ್ ಆಗ್ತಾ ಇವೆ. ಸಾಂಸ್ಕೃತಿಕ ನಗರಿ ಜನರನ್ನ ಬೆಚ್ಚಿ ಬೀಳಿಸಿದ ಸಾಲು ಸಾಲು ಮರ್ಡರ್ ಈಗ. ಸಾಲು ಸಾಲು ಕ್ರೈಮ್ಗಳಾಗ್ತಾ ಇದೆ ಸಾಂಸ್ಕೃತಿಕ ನಗರಿಯಲ್ಲಿ. ಏನಾಗ್ತಿದೆ ಮೈಸೂರಲ್ಲಿ ಎಂಬ ಪ್ರಶ್ನೆ ಕಾಡ್ತಾ ಇದೆ ಈಗ. ಜನರು ಭಯಭೀತಗೊಂಡು ಮೈಸೂರಿನಲ್ಲಿ ಓಡಾಡುವಂತ ಪರಿಸ್ಥಿತಿ ಉಂಟಾಗಿದೆ ಈಗ ಅಲ್ಲಿ. ಶಾಂತಿಯ ತವರು ಮೈಸೂರಿನಲ್ಲಿ ಸೀರೀಸ್ ಮರ್ಡರ್ಗಳಾಗ್ತಾ ಇದ್ದಾವೆ.
ಸಾಂಸ್ಕೃತಿಕ ನಗರ ಜನರನ್ನ ಬೆಚ್ಚಿ ಬೀಳಿಸಿದ ಸಾಲು ಸಾಲು ಮರ್ಡರ್ ಕೇಸ್ಗಳು. ಅರಮನೆ ಮುಂದೆ ಗಿಲ್ಕಿ ವೆಂಕಟೇಶ್ ಕೊಲೆಯಾಗಿತ್ತು. ಅದೇ ಸ್ಥಳದ ಸಮೀಪ ಅಪ್ರಾಪ್ತ ಬಾಲಕಿ ಮೇಲೆ ರಿಲೀಸ್ ಆಗಿ ಬಂದ ಒಬ್ಬ ಅಪರಾಧಿ ಬಾಲಕಿ ಮೇಲೆ ರೇಪ್ ಮಾಡಿ ಮರ್ಡರ್ ಮಾಡಿದ್ದ. ಸರಣಿ ಕೊಲೆ ಪ್ರಕರಣ ಹಿನ್ನೆಲೆ ಸಿಎಂ ಸಿದ್ದರಾಮಯ್ಯ ಫುಲ್ ಅಲರ್ಟ್ ಆಗಿದ್ದಾರೆ. ಈಗ ನಾಳೆ ಹಿರಿಯ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಲಿದ್ದಾರೆ. ಕ್ರೈಮ್ಗಳ ಸಂಬಂಧ ಮಾಹಿತಿಯನ್ನ ಪಡೆಯಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಮೈಸೂರಿನಲ್ಲಿ ಈ ಒಂದು ಸೀರೀಸ್ ಮರ್ಡರ್ಗಳು ಹೇಗಾಯಿತು ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣ ತನಿಖೆ ನಡೆಸಲಿದ್ದಾರೆ ನಾಳೆ ಸಿಎಂ ಸಿದ್ದರಾಮಯ್ಯನವರು. ನಾಳೆ ಹಿರಿಯ ಅಧಿಕಾರಿಗಳ ಜೊತೆಗೆ ಮೀಟಿಂಗ್ ನಡೆಸಿ ಕ್ರೈಮ್ಗಳ ಸಂಬಂಧ ಮಾಹಿತಿಯನ್ನ ಪಡೆದುಕೊಳ್ಳಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಾಲು ಸಾಲು ಕ್ರೈಮ್ಗಳಾಗ್ತಾ ಇದೆ. ಒಂದು ಕಡೆ ಗುಲ್ಬರ್ಗಾದಿಂದ ಬಲೂನ್ ಮಾರಲಿಕ್ಕೆ ಬಂದಂತ ಯುವತಿ ಪುಟ್ಟ ಬಾಲಕಿ ಮೇಲೆ ಅತ್ಯಾಚಾರವೆಸಗಿದ್ದ ಒಬ್ಬ ಅಪರಾಧಿ. ಅದಾದ ನಂತರ ಕ್ರೈಮ್ ಕ್ರೈಮ್ ಒಬ್ಬ ವೆಂಕಟೇಶನ್ನ ರೌಡಿ ಶೀಟರ್ ಮರ್ಡರ್ ಕೂಡ ಆಗಿತ್ತು ಮೈಸೂರಿನಲ್ಲಿ. ಹೀಗೆ ಸಾಲು ಸಾಲು ಮರ್ಡರ್ಗಳಾಗ್ತಿರೋ ಸಂದರ್ಭ. ಹೀಗಾಗಿ ನಾಳೆ ಹಿರಿಯ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯನವರು ಸಭೆ ನಡೆಸಲಿದ್ದಾರೆ. ಕ್ರೈಮ್ಗಳ ಸಂಬಂಧ ಮಾಹಿತಿಯನ್ನು ಪಡೆಯಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಅದೇ ಸ್ಥಳದ ಸಮೀಪ ಅಪ್ರಾಪ್ತಿ ಬಾಲಕಿ ರೇಪ್ ಆ್ಯಂಡ್ ಮರ್ಡರ್ ಆಗಿತ್ತು. ರೌಡಿ ಶೀಟರ್ ವೆಂಕಟೇಶ್ ಮೇಲೆ ಹಳೆ ದ್ವೇಷದ ವೈಷಮ್ಯದ ಮೇಲೆ ಮರ್ಡರ್ ಕೂಡ ಆಗಿತ್ತು. ಹೀಗಾಗಿ ಸಾಲು ಸಾಲು ಮರ್ಡರ್ನಿಂದಾಗಿ ಮೈಸೂರು ಜನರು ಭಯಭೀತಗೊಂಡಿದ್ದಾರೆ. ಶಾಂತಿ ನಗರ ಮೈಸೂರು ಅಂತ ನಗರದಲ್ಲೇ ಇಂತಹ ಕೇಸ್ಗಳು ನಡೀತಾ ಇರುವುದರಿಂದ ಸಿಎಂ ಸಿದ್ದರಾಮಯ್ಯನವರು ಎಚ್ಚೆತ್ತುಕೊಂಡಿದ್ದಾರೆ. ನಾಳೆ ಹಿರಿಯ ಅಧಿಕಾರಿಗಳ ಜೊತೆ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಲಿದ್ದಾರೆ. ಕ್ರೈಮ್ಗಳ ಸಂಬಂಧ ಮಾಹಿತಿ ಕೂಡ ಪಡೆಯಲಿದ್ದಾರೆ. ಹೇಗಾಯಿತು ಏನು ಅನ್ನೋದರ ಬಗ್ಗೆ ಸಂಪೂರ್ಣ ಪರಿಶೀಲನೆ ನಡೆಸಲಿದ್ದಾರೆ ನಾಳೆ ಮೀಟಿಂಗ್ನಲ್ಲಿ. ಧಾರವಾಡದ ಚಿಗರಿ ಬಸ್ನಲ್ಲಿ ದಿಢೀರ್ ಬೆಂಕಿ ಕಾಣಿಸಿಕೊಂಡಿದೆ. ಧಾರವಾಡದಿಂದ ಹುಬ್ಬಳ್ಳಿ ಕಡೆಗೆ ಹೊರಟಿದ್ದ ಬಸ್ ಎನ್ಟಿಟಿಎಫ್ ಬಳಿ ಹೋಗ್ತಿದ್ದಾಗ ಕಾಣಿಸಿಕೊಂಡ ಬೆಂಕಿ ತಕ್ಷಣವೇ ಪ್ರಯಾಣಿಕರನ್ನ ಕೆಳಗೆ ಇಳಿಸಿದ ಚಾಲಕ. ಧಾರವಾಡದ ಚಿಗರಿ ಬಸ್ನಲ್ಲಿ ದಿಢೀರ್ ಬೆಂಕಿ ಕಾಣಿಸಿಕೊಂಡಿದೆ. ಒಂದಲ್ಲ ಒಂದು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ ಈ ಒಂದು ಚಿಗರಿ ಬಸ್ನಿಂದ ಧಾರವಾಡ ಹುಬ್ಬಳ್ಳಿಯಲ್ಲಿ. ಧಾರವಾಡದಿಂದ ಹುಬ್ಬಳ್ಳಿ ಕಡೆಗೆ ಹೊರಟಿದ್ದಂಥ ಬಸ್ ಎನ್ ಟಿ ಟಿ ಎಫ್ ಹತ್ತಿರ, ಧಾರವಾಡದ ಎನ್ ಟಿ ಟಿ ಎಫ್ ಹತ್ತಿರ ಬಳಿಯಾದಂಥ ಘಟನೆ ಇದು. ದಿಢೀರಂತ ಬೆಂಕಿ ಕಾಣಿಸಿಕೊಂಡಿದೆ. ಈ ಹಿನ್ನೆಲೆ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದಂಥ ಪ್ರಯಾಣಿಕರು ಎಲ್ಲರೂ ಕೂಡ ಗಾಬರಿಯಾಗಿದ್ದಾರೆ. ತಕ್ಷಣವೇ ಎಚ್ಚೆತ್ತುಕೊಂಡಂಥ ಚಾಲಕ ಎಲ್ಲ ಪ್ರಯಾಣಿಕರನ್ನ ಕೆಳಗೆ ಇಳಿಸಿದ್ದಾನೆ. ಬಿಆರ್ಟಿಎಸ್ ಚಿಗರಿ ಬಸ್ನಲ್ಲಿ ತಾಂತ್ರಿಕ ದೋಷದಿಂದ ಈ ಒಂದು ಬೆಂಕಿ ಅವಘಡ ಸಂಭವಿಸಿದೆ. ಸ್ಥಳಕ್ಕೆ ದೌಡಾಯಿಸಿ ಅಗ್ನಿಶಾಮಕ ದಳ ಈಗಾಗಲೇ ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿದೆ. ಒಂದಲ್ಲ ಒಂದು ಅವಾಂತರಗಳು ಹುಬ್ಬಳ್ಳಿ ಧಾರವಾಡ ಚಿಗರಿ ಬಸ್ನಲ್ಲಿ ಕಾಣಿಸಿಕೊಳ್ತಾನೆ ಇದೆ. ಒಂದ್ಸಾರಿ ಜೆ ಎಸ್ ಎಸ್ ಕಾಲೇಜಲ್ಲೇ ನುಗ್ಗಿತ್ತು ಇದೇ ಚಿಗರಿ ಬಸ್ಸು. ಅದಾದ ಬಳಿಕ ಸಾಲು ಸಾಲು ಅಪಘಾತಗಳು ಆ ಒಂದು ಬಿ ಆರ್ ಟಿ ಎಸ್ ಪಾತ್ನಲ್ಲಿ ಸದಾ ನಡೀತಾ ಇದ್ವು. ಇದರಿಂದ ಹುಬ್ಬಳ್ಳಿ ಧಾರವಾಡ ಜನರು ಬೇಸತ್ತಿದ್ದಾರೆ ಚಿಗರಿ ಬಸ್ನಿಂದಾಗೆ. ಅಷ್ಟೊಂದು ಅವಘಡ ಅವಘಡಗಳು ಸಂಭವಿಸ್ತಾ ಇದೆ ಚಿಗರಿ ಬಸ್ನಿಂದಾಗೆ. ತಾಂತ್ರಿಕ ದೋಷದಿಂದ ಈಗ ಬೆಂಕಿ ಕಾಣಿಸಿಕೊಂಡು ಸ್ಥಳಕ್ಕೆ ದೌಡಾಯಿಸಿದಂಥ ಬೆಂಕಿಯನ್ನ ಈಗಾಗಲೇ ಅಗ್ನಿಶಾಮಕ ದಳದವರು ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಇಂಜಿನ್ಗೆ ಬೆಂಕಿ ಹತ್ತಿ ದಗ ದಗ ಉರಿತಾ ಇರುವಂಥದ್ದನ್ನ ಅದನ್ನ ಅಗ್ನಿಶಾಮಕ ದಳದವರು ಸಂಪೂರ್ಣ ನಂದಿಸಿ ಈಗಾಗಲೇ ತನ್ನಗೊಳಿಸಿದ್ದಾರೆ ಪರಿಸ್ಥಿತಿಯನ್ನ. ವೃದ್ಧೆ ಗಮನ ಬೇರೆಡೆ ಸೆಳೆದು ಚಿನ್ನಾಭರಣ ದೋಚಿದ ಕಳ್ಳರು. ದಾಂಡೇಲಿ ತಾಲೂಕಿನ ಕೇಂದ್ರ ಅಂಚೆ ಕಚೇರಿ ಮುಂಭಾಗ ಈ ಒಂದು ಘಟನೆ ಸಂಭವಿಸಿದೆ. ವೃದ್ಧೆ ಗಮನವನ್ನ ಬೇರೆಡೆ ಸೆಳೆದು ಚಿನ್ನಾಭರಣ ದೋಚಿ ಪರಾರಿಯಾಗಿದ್ದಾರೆ ಕಳ್ಳರು. ದಾಂಡೇಲಿ ತಾಲೂಕಿನ ಕೇಂದ್ರ ಅಂಚೆ ಕಚೇರಿ ಮುಂಭಾಗ ಈ ಒಂದು ಘಟನೆ ಸಂಭವಿಸಿದೆ. ಎಂಬತ್ತೈದು ವಯಸ್ಸಿನ ಶಾಂತಾ ಯಲ್ಲಪ್ಪ ಪವಾರ್ ಎಂಬ ವೃದ್ಧೆಯ ಗಮನವನ್ನ ಬೇರೆಡೆ ಸೆಳೆದು ಕಳ್ಳರು ದೋಚಿ ಪರಾರಿಯಾಗಿದ್ದಾರೆ. ಅಲ್ಲಿಂದ ಆಭರಣ ಕಳೆದುಕೊಂಡ ವೃದ್ಧೆ ಈಗ ಕಣ್ಣೀರಿಡುತ್ತಿದ್ದಾರೆ. ವೈಯಕ್ತಿಕ ಕೆಲಸದ ನಿಮಿತ್ತ ಬರ್ಚಿ ರಸ್ತೆಯಲ್ಲಿ ಹೋಗುತ್ತಿದ್ದಂಥ ವೃದ್ಧೆ ಬೈಕ್ನಲ್ಲಿ ಬಂದ ಇಬ್ಬರು ಖದೀಮರಿಂದ ಗಮನ ಬೇರೆಡೆ ಸೆಳೆದು ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು, ಇಬ್ಬರು ಖದೀಮರ ಚಲನವಲನ ಸ್ಥಳೀಯ ಸಿಸಿಟಿವಿಯಲ್ಲಿ ಸೆರೆಯಾಗಿರುವಂಥದ್ದು. ಆ ಇಬ್ಬರು ಕಳ್ಳರನ್ನ ಬೈಕ್ನಲ್ಲಿ ನೀವು ನೋಡ್ಬೋದು. ಸಿಸಿಟಿವಿಯಲ್ಲಿ ಸೆರೆಯಾದಂಥ ದೃಶ್ಯ ಇದು. ಎರಡು ಲಕ್ಷ ರೂಪಾಯಿ ಮೌಲ್ಯದ ನಲವತ್ತು ಗ್ರಾಂ ಆಭರಣವನ್ನ ಎಗರಿಸಿ ಸ್ಥಳದಿಂದ ಕಳ್ಳರು ಪರಾರಿಯಾಗಿದ್ದಾರೆ. ಈ ಘಟನೆ ನಡೆದಿದ್ದು ದಾಂಡೇಲಿ ನಗರದಲ್ಲಿ. ಇನ್ನ ದಾಂಡೇಲಿ ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ. ಎಂಬತ್ತೈದು ವಯಸ್ಸಿನ ಶಾಂತಾ ಎಂಬ ಎಂಬ ವೃದ್ಧೆಯ ಚಿನ್ನಾಭರಣವನ್ನ ಕದ್ದು ಪರಾರಿಯಾಗಿದ್ದಾರೆ ಕಳ್ಳರು. ಕೆರೆ ನಿರ್ಮಾಣ ಅಭಿವೃದ್ಧಿ ಹೆಸರಲ್ಲಿ ಭ್ರಷ್ಟಾಚಾರ ಆರೋಪ ಕೇಳಿ ಬರ್ತಾ ಇದೆ. ಬೆನಕಟ್ಟಿ ಗ್ರಾಮ ಪಂಚಾಯತ ಮಾಜಿ ಅಧ್ಯಕ್ಷರಿಗೆ ಲೋಕ ಶಾಕ್ ನೀಡಿದೆ. ಈಗ ಬಾಗಲಕೋಟೆ ತಾಲೂಕು ಬೆನಕಟ್ಟಿ ಗ್ರಾಮ ಪಂಚಾಯಿತಿ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದೆ.
ಕೆರೆ ನಿರ್ಮಾಣ ಮಾಡ್ತೀವಂತ ಹೇಳಿ ಅಭಿವೃದ್ಧಿ ಹೆಸರಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿ ಬರ್ತಾ ಇದೆ. ಬೆನಕಟ್ಟಿ ಗ್ರಾಮ ಪಂಚಾಯತ ಮಾಜಿ ಅಧ್ಯಕ್ಷರಿಗೆ ಲೋಕಾಯುಕ್ತದ ಶಾಕ್. ಈಗ ಬಾಗಲಕೋಟೆ ತಾಲೂಕು ಬೆನಕಟ್ಟಿ ಗ್ರಾಮ ಪಂಚಾಯಿತಿ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿರುವಂತದ್ದು. ಬೆನಕಟ್ಟಿ ಗ್ರಾಮ ಪಂಚಾಯತದ ಮಾಜಿ ಮಾಜಿ ಅಧ್ಯಕ್ಷರಿಗೆ ಲೋಕ ಶಾಕ್ ನೀಡಿದೆ. ಬಾಗಲಕೋಟೆ ತಾಲೂಕು ಬೆನಕಟ್ಟಿ ಗ್ರಾಮ ಪಂಚಾಯಿತಿ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದ್ದು, ಮಾಜಿ ಅಧ್ಯಕ್ಷರಾದ ವೇಮಣ್ಣ ಯಡಳ್ಳಿ, ಬಾಲವ್ವ ಮಾದರ್ಗೆ ಶಾಕ್ ನೀಡಿದೆ ಲೋಕಾಯುಕ್ತ. ಇಬ್ಬರು ಅಧ್ಯಕ್ಷರ ಆಡಳಿತದ ವೇಳೆ ಹೂಳೆತ್ತುವ ವಿಚಾರದಲ್ಲಿ ಭ್ರಷ್ಟಾಚಾರವಾಗಿದೆ. ಇನ್ನು ಖಾಸಗಿ ವ್ಯಕ್ತಿಯೊಬ್ಬರ ದೂರು ಆಧರಿಸಿ ಲೋಕಾಯುಕ್ತ ಎಚ್ಚೆತ್ತುಕೊಂಡು ಈಗ ದಾಳಿ ನಡೆಸಿದೆ ಅವರಿಬ್ಬರ ಮೇಲೆ. ಎರಡು ಕೋಟಿ ಹದಿಮೂರು ಲಕ್ಷದಲ್ಲಿ ಕೆರೆ ನಿರ್ಮಾಣ ಮಾಡ್ತೀವಂತ ಹೇಳಿ ಅಭಿವೃದ್ಧಿ ಹೆಸರಲ್ಲಿ ಬಿಲ್ ಮಾಡಿ ಲೂಟಿ ಹೊಡೆದಿದ್ರು. ಮಾಜಿ ಅಧ್ಯಕ್ಷರಿಬ್ಬರ ಮನೆ ಮೇಲೆ ಈಗ ಲೋಕಾಯುಕ್ತ ದಾಳಿ ನಡೆಸಿ ಮಹತ್ವದ ದಾಖಲೆಯನ್ನ ಪರಿಶೀಲನೆ ಮಾಡಿದೆ. ಬಾಗಲಕೋಟೆಯ ತಾಲೂಕು ಬೆನಕಟ್ಟಿ ಗ್ರಾಮ ಪಂಚಾಯಿತಿ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿರುವಂಥದ್ದು. ಬಿರುಸಿನ ತನಿಖೆ ಕೂಡ ನಡೀತಾ ಇದೆ. ಕೆರೆ ನಿರ್ಮಾಣ ಅಭಿವೃದ್ಧಿ ಹೆಸರಲ್ಲಿ ಭ್ರಷ್ಟಾಚಾರದ ಆರೋಪ ಕೇಳಿ ಬಂದ ಹಿನ್ನೆಲೆ ಲೋಕಾಯುಕ್ತ ಶಾಕ್ ನೀಡಿದೆ. ಈಗ ಬೀದರ್ ಪೊಲೀಸರು ಭರ್ಜರಿ ಕಾರ್ಯಾಚರಣೆ ನಡೆಸಿದ್ದು, ಮನೆ ಕಳ್ಳತನ, ಕಾರು ಬೈಕ್ ಕಳ್ಳತನ ಪ್ರಕರಣಗಳನ್ನು ಭೇದಿಸಿ ಕೋಟ್ಯಾಂತರ ಮೌಲ್ಯದ ಸ್ವತ್ತನ್ನ ಜಪ್ತಿ ಮಾಡಿ ವಾರಸುದಾರರಿಗೆ ಒಪ್ಪಿಸಿದ್ದಾರೆ. ಒಂಬತ್ತು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಲವತ್ತೆರಡು ಪ್ರಕರಣಗಳನ್ನು ಭೇದಿಸಿರುವಂತಹ ಪೊಲೀಸರು ಬರೋಬ್ಬರಿ ಒಂದು ಕೋಟಿ ಐವತ್ತು ಲಕ್ಷಕ್ಕೂ ಅಧಿಕ ಮೌಲ್ಯದ ಸ್ವತ್ತು ಜಪ್ತಿ ಮಾಡಿದ್ದಾರೆ. ಕಳ್ಳತನವಾಗಿದ್ದ ಇಪ್ಪತ್ತಕ್ಕೂ ಅಧಿಕ ಬೈಕ್ ಹಾಗೂ ಎಂಟಕ್ಕೂ ಅಧಿಕ ವಿವಿಧ ಕಾರ್ಗಳನ್ನ ಜಪ್ತಿ ಮಾಡಿದ್ದಾರೆ. ನಲವತ್ತೆರಡು ಕೇಸ್ಗಳಲ್ಲಿ ಐವತ್ತೊಂಬತ್ತು ಜನ ಆರೋಪಿಗಳನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದು, ಕಳುವಾಗಿದ್ದ ಒಂಬತ್ತು ಸಾರಿ ಎಂಬತ್ತು ಲಕ್ಷಕ್ಕೂ ಅಧಿಕ ಮೌಲ್ಯದ ಚಿನ್ನ ಹಾಗೂ ಬೆಳ್ಳಿಯ ಆಭರಣಗಳನ್ನ ಪೊಲೀಸರು ಜಪ್ತಿ ಮಾಡಿ ವಾರಸುದಾರರಿಗೆ ಒಪ್ಪಿಸಿದ್ದಾರೆ. ಬಾಲ್ಕಿ, ಹುಮ್ನಾಬಾದ್, ಬಸವ ಕಲ್ಯಾಣ, ಔರಾದ್, ಗಾಂಧಿಗಂಜ್ ಹಾಗೂ ನ್ಯೂ ಟೌನ್ ಸೇರಿದಂತೆ ವಿವಿಧ ಠಾಣೆಗಳಲ್ಲಿ ಆಗಿದ್ದ ಕಳ್ಳತನ ಪ್ರಕರಣಗಳನ್ನು ಭೇದಿಸಿದ್ದಾರೆ. ಜಪ್ತಿ ಮಾಡಿದ ಚಿನ್ನಾಭರಣಗಳು, ಬೈಕ್ಗಳು, ಕಾರನ್ನ ಮಾಲೀಕರಿಗೆ ಬೀದರ್ ಎಸ್ಪಿ ಪ್ರದೀಪ್ ಗುಂಟಿ ವಾಪಸ್ ನೀಡಿದ್ದಾರೆ.
ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಂಬತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ ನಲವತ್ತೆರಡು ಪ್ರಕರಣಗಳನ್ನು ನಮ್ಮ ಪೊಲೀಸರು ಭೇದಿಸಿ ಒಂದು ಕೋಟಿ ಐವತ್ತು ಲಕ್ಷದ ಸೊತ್ತನ್ನು ಸುಮಾರು ರಿಕವರಿ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವು ನೋಡಿದರೆ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನಲ್ಲಿ ಎರಡು ಮೋಟಾರ್ ಕೇಬಲ್ ಪ್ರಕರಣಗಳನ್ನು ಭೇದಿಸಿ ಸುಮಾರು ನಲವತ್ತು ಸಾವಿರ ರಿಕವರಿ ಮಾಡಿದ್ದಾರೆ. ಅದೇ ರೀತಿ ಒಂದು ಆಕುಳ ಕಳವಾಗಿದ್ದ ಕೇಸನ್ನು ಕೂಡ ಪತ್ತೆ ಹಚ್ಚಿದ್ದಾರೆ. ಅದೇ ರೀತಿ ಎರಡು ಪಿಕ್ ಪಾಕೆಟಿಂಗ್ ಕೇಸಸ್ ಕೂಡ ಭೇದಿಸಿದ್ದಾರೆ ನಮ್ಮವರು. ಅದೇ ರೀತಿ ಒಂದು ರಾಬರಿ ಕೇಸ್ ತರ ಒಂದು ದಾಖಲೆ ಆಗಿದೆ ಭಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಅಲ್ಲಿ. ಓನರು ಸುಮಾರು ಒಂದು ನಾಲ್ಕು ಲಕ್ಷ ಅಮೌಂಟ್ ಅನ್ನು ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂತ ಡ್ರೈವರ್ಗೂ ಕ್ಲೀನರ್ ಹೇಳಿದಾಗ ರಾಬರಿ ಆಗಿದೆ ಅಂತ ಒಂದು ಕತೆ ಕಟ್ಟಿ ಪ್ರಕರಣ ದಾಖಲಿಸಿ ದಾಖಲಾಗಿದೆ. ಅದರಲ್ಲಿ ಪೂರ್ತಿ ತನಿಖೆ ಮಾಡಿ ಡ್ರೈವರು ಕ್ಲೀನರೇ ಖುದ್ದಾಗಿ ದುಡ್ಡನ್ನು ದೋಚಿಕೊಂಡು ಈ ರೀತಿ ದಿಕ್ಕು ತಪ್ಪಿಸಿದ್ದಾರೆ ಅನ್ನೋ ಒಂದು ಕೇಸನ್ನು ನಮ್ಮ ಬಾಲ್ಕಿ ಪೊಲೀಸರು ಕೂಡ ಭೇದಿಸಿದ್ದಾರೆ. ಅದರಲ್ಲಿ ಕೂಡ.
ಕಾಂತಾರ ಒನ್ ಸಕ್ಸಸ್. ದೇವರ ಮೊರೆ ಹೋದ ನಿರ್ಮಾಪಕ, ಕರಾವಳಿಯ ದೇವಿಯ ಮೊರೆ ಹೋದ ವಿಜಯ್ ಕಿರಗಂದೂರು. ಕಟೀಲು ಅಮ್ಮನ ದರ್ಶನ ಪಡೆದ ವಿಜಯ್ ಕಿರಗಂದೂರು ದುರ್ಗಾ ಪರಮೇಶ್ವರಿ ದೇವಿಯ ದರ್ಶನ ಪಡೆದು ವಿಶೇಷ ಪೂಜೆ ನಡೆಸಿದ್ದಾರೆ. ಕಾಂತಾರ ಒನ್ ಸಕ್ಸಸ್ಫುಲ್ ಆಗಿದೆ ಮೂವಿ. ದೇವರ ಮೊರೆ ಹೋಗಿದ್ದಾರೆ ಈಗ ನಿರ್ಮಾಪಕ ವಿಜಯ್ ಕಿರಗಂದೂರು ಅವರು. ಹೊಂಬಾಳೆ ಪ್ರೊಡಕ್ಷನ್ನ ಓನರ್ ಆದಂಥ ವಿಜಯ್ ಕಿರಗಂದೂರು ಅವರು ದುರ್ಗಾ ಪರಮೇಶ್ವರಿ ದೇವಿಯ ದರ್ಶನ ಪಡೆದಿದ್ದಾರೆ. ಕಟೀಲು ದುರ್ಗಾ ಪರಮೇಶ್ವರಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ ಒಂದು ದೇವಸ್ಥಾನದಲ್ಲಿ. ಸ್ನೇಹಿತರೊಂದಿಗೆ ಭೇಟಿ ನೀಡಿದಂಥ ವಿಜಯ್ ಕಿರಗಂದೂರು ಕ್ಷೇತ್ರದಲ್ಲೇ ಅನ್ನಪ್ರಸಾದವನ್ನ ಸ್ವೀಕರಿಸಿದ್ದಾರೆ ವಿಜಯ್ ಕಿರಗಂದೂರು ಅವರು. ಕಾಂತಾರ ಒನ್ ಸಕ್ಸಸ್ ಆಗಿದೆ. ಈಗಾಗಲೇ ಒಂದು ವಾರ ಕಳೆದಿದೆ ಈ ಸಿನಿಮಾ ಬಂದು. ಈಗಾಗಲೇ ಐನೂರು ಕೋಟಿ ದಾಟಿದೆ ಈ ಒಂದು ಸಿನಿಮಾ ಈಗಾಗಲೇ. ಹೀಗಾಗಿ ಕಟೀಲು ಅಮ್ಮನ ದರ್ಶನ ಪಡಿತಾ ಇದ್ದಾರೆ ವಿಜಯ್ ಕಿರಗಂದೂರು. ಒಳ್ಳೆ ಸಿನಿಮಾ, ಅತ್ಯುತ್ತಮ ಅತ್ಯುತ್ತಮವಾಗಿ ಚಿತ್ರ ಮೂಡಿ ಬಂದಿದೆ. ಇನ್ನು ಚಿತ್ರದ ಪ್ರೊಡಕ್ಷನ್ ಆಗಲಿ, ಡೈರೆಕ್ಷನ್ ಆಗಲಿ, ಅದರಲ್ಲಿ ಅಭಿನಯಿಸ ಅಭಿನಯಿಸಿರುವಂತಹ ಎಲ್ಲ ನಟರಾಗಲಿ, ಎಲ್ಲರೂ ಕೂಡ ಆ ಒಂದು ಸಿನಿಮಾಗಾಗಿ ತಮ್ಮ ಜೀವವನ್ನೇ ಮುಡಿಪಾಗಿಟ್ಟಿದ್ರು. ದೇವರ ಮೊರೆ ಹೋಗಿದ್ದಾರೆ ನಿರ್ಮಾಪಕರು. ನಟಿ ರಮ್ಯಾ ವಿರುದ್ಧ ಅಶ್ಲೀಲ ಕಮೆಂಟ್ ಹಾಕಿದ್ದವರಿಗೆ ರಿಲೀಫ್ ಸಿಕ್ಕಿದೆ. ಈಗ ಏಳು ಆರೋಪಿಗಳಿಗೆ ಹೈಕೋರ್ಟ್ನಿಂದ ಷರತ್ತುಬದ್ಧ ಜಾಮೀನು ನೀಡಿದೆ. K Pramod, Manjunath, Rajesh, C Y Obanna ಅವರಿಗೆ ಜಾಮೀನು ಸಿಕ್ಕಿದೆ.
ಸ್ಯಾಂಡಲ್ವುಡ್ ನಟಿ ರಮ್ಯಾ ವಿರುದ್ಧ ಅಶ್ಲೀಲ ಕಮೆಂಟ್ ಮಾಡಿದವರಿಗೆ, ಡಿಬಾಸ್ ಫ್ಯಾನ್ಸ್ಗೆ ಈಗಾಗಲೇ ರಿಲೀಫ್ ಸಿಕ್ಕಂತಾಗಿದೆ. ಏಳು ಆರೋಪಿಗಳಿಗೆ ಹೈಕೋರ್ಟ್ನಿಂದ ಷರತ್ತುಬದ್ಧ ಜಾಮೀನು ನೀಡಲಾಗಿದೆ. K Pramod, Manjunath, Rajesh, C Y Obanna, T Gangadhar K M, Chinmay ಶೆಟ್ಟಿಗೆ ಜಾಮೀನು ನೀಡಲಾಗಿದೆ ಹೈಕೋರ್ಟ್ನಿಂದ. ಮತ್ತೊಬ್ಬ ಆರೋಪಿ ವಿಕಾಸ್ ಬಿಎಗೆ ನಿರೀಕ್ಷಣಾ ಜಾಮೀನು ನೀಡಲಾಗಿದ್ದು, ಈಗಾಗಲೇ ಆರೋಪಿ ಆರೋಪ ಪಟ್ಟಿಯನ್ನು ದಾಖಲಾಗಿರುವಂತಹ ಹಿನ್ನೆಲೆ ನ್ಯಾಯಾಧೀಶ ಶಿವಶಂಕರ್ ಅಮರಣ್ಣನವರ್ ಅವರಿಂದ ಪೀಠದಿಂದ ಜಾಮೀನು ನೀಡಲಾಗಿದ್ದು, ಒಂದು ಲಕ್ಷ ಬಾಂಡ್, ಒಂದು ಶ್ಯೂರಿಟಿ ಒದಗಿಸುವಂತೆ ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ನಟಿ ರಮ್ಯಾ ವಿರುದ್ಧ ಅಶ್ಲೀಲ ಮೆಸೇಜ್ ಮಾಡಿದ್ರು. ಹೀಗಾಗಿ ನಟಿ ರಮ್ಯಾ ದೂರು ಕೂಡ ದಾಖಲಿಸಿದ್ರು ಪೊಲೀಸರಿಗೆ. ಅದಾದ ಬಳಿಕ ಹೈಕೋರ್ಟ್ನಲ್ಲಿ ಈಗ ಇತ್ಯರ್ಥ ಆಗಿದೆ ಒಂದು ಕೇಸೀಗ. ಒಂದು ಲಕ್ಷ ಬಾಂಡ್ ಮತ್ತು ಒಂದು ಶ್ಯೂರಿಟಿ ಒದಗಿಸುವಂತೆ ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ಟಿ ಗಂಗಾಧರ್, ಕೆ ಎಂ ಓಬಣ್ಣ ಅವರಿಗೆ ಈಗಾಗಲೇ ಜಾಮೀನು ನೀಡಲಾಗಿದೆ. ಬೆಂಗಳೂರು ನಗರದ ಹಲವೆಡೆ ಭಾರೀ ಮಳೆಯಾಗುತ್ತಿದ್ದು, Electronic City, Sarjapur, Yeshwanthpur, Manyata Tech Park ಸೇರಿದಂತೆ ಹಲವೆಡೆ ಮಳೆ ನದಿಯಂತಾದ ರಸ್ತೆ. ಸಿಲಿಕಾನ್ ಸಿಟಿ ಬೆಂಗಳೂರು ನಗರದ ಹಲವೆಡೆ ಭಾರೀ ಮಳೆಯಾಗ್ತಾ ಇದೆ. Electronic City, Sarjapur, Yeshwanthpur, Manyata Tech Park ಸೇರಿದಂತೆ ಹಲವೆಡೆ ಭಾರೀ ಮಳೆಯಾಗ್ತಾ ಇದೆ. ನದಿಯಂತಾದ ರಸ್ತೆಯಲ್ಲಿ ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಈಗ ಬೆಂಗಳೂರಿನಲ್ಲಿ. M G Road, Victoria Road, B T M ಲೇಔಟ್ನಲ್ಲಿ ನದಿಯಂತೆ ನೀರು ಹರಿತಾ ಇದೆ. ಎಲೆಕ್ಟ್ರಾನಿಕ್ ಸಿಟಿಯ ನೀಲಾದ್ರಿ ನಗರದಲ್ಲಿ ರಸ್ತೆಯಲ್ಲಿ ನೀರು ನಿಂತು ವಾಹನ ಚಾಲಕರಿಗೆ ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಈಗ ಅಲ್ಲಿ ರಸ್ತೆಗಳು ಜಲಮಯವಾಗಿದೆ, ಸಂಚಾರ ಅಯೋಮಯವಾಗಿದೆ. ನೆಹಲ್ ನೆಲಮಹಡಿಯಲ್ಲಿರುವಂಥ ಅಂಗಡಿಗಳಿಗೂ ನೀರು ನುಗ್ಗುತ್ತಾ ಇದೆ. ಹೀಗಾಗಿ ಭಾರಿ ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ ಈಗ ಬೆಂಗಳೂರಿನಲ್ಲಿ. ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ ಬೆಂಗಳೂರಲ್ಲಿ ಮಳೆಯಿಂದಾಗಿ. ಮಾನ್ಯತಾ ಟೆಕ್ ಪಾರ್ಕ್ ಸೇರಿದಂತೆ ಹಲವೆಡೆ ಮಳೆಯಾದಂಥ ಅವಾಂತರ ಇದು. ರಸ್ತೆಯಲ್ಲಿ ನೀರು ನಿಂತು ವಾಹನ ಸವಾರರು, ದ್ವಿಚಕ್ರ ವಾಹನ, ನಾಲ್ಕು ಚಕ್ರದ ವಾಹನಗಳು ಓಡಾಡೋಕ್ಕೂ ಕೂಡ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಈಗ ಬೆಂಗಳೂರಿನಲ್ಲಿ. ಬೆಂಗಳೂರು ನಗರದ ಹಲವೆಡೆ ಭಾರಿ ಮಳೆಯಾಗಿ ಈ ರೀತಿಯಾದಂತಹ ಅವಘಡ ಸಂಭವಿಸಿದೆ. ನೀವು ದೃಶ್ಯದಲ್ಲಿ ಗಮನಿಸಬಹುದು. ಕೇವಲ ಒಂದು ಅರ್ಧ ಗಂಟೆ ಸುರಿದ ಮಳೆಗೆ ಈ ರೀತಿ ಈ ರೀತಿಯಾದಂಥ ಅವಘಡ ಸಂಭವಿಸಿದೆ ಬೆಂಗಳೂರಿನಲ್ಲಿ.
ಮಳೆ ಬಂದಾಗೆಲ್ಲ ಪ್ರತಿ ಬಾರಿ ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ, ಯಾರು ಕ್ರಮ ತಗೊಳ್ಳೋದಲ್ಲ ಇಲ್ಲಿ.
ನದಿಯಂತಾದ ರಸ್ತೆಯಲ್ಲಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ.
ನೋಡಿ ಜನಗಳ ಅವ್ಯವಸ್ಥೆ ನೋಡಿ ಇಲ್ಲಿ. ಯಾವ ಅಧಿಕಾರಿ ಹೋಗಿ ಅದು ನೂರು ಸರಿ ಕಂಪ್ಲೇಂಟ್ ಮಾಡಿದ್ದೀನಿ ಅಧಿಕಾರಿಗಳಿಗೆ, ಒಬ್ಬರು ಬರಲ್ಲ ಹತ್ರಕ್ಕೆ. ಈಗ ಫೋನ್ ಮಾಡಿದ್ದೀನಿ, ಒಬ್ರು ಫೋನ್ ತಗೊಂಡಲ್ಲ ಅಧಿಕಾರಿಗಳಿಗೆ ಸಂಬಂಧಪಟ್ಟವ್ರಿಗೆ. ಇವನಿಗೆ ಹೇಳೋದು ಅವನಿಗೆ ಹೇಳೋದು ಹೇಳೋದು, ಅವನಿಗೆ ಹೇಳೋದು ಅವನಿಗೆ ಹೇಳೋದು ಹೇಳೋದು. ಸಿದ್ದಾಪುರ ವರ್ತೂರು ಮುಖ್ಯ ರಸ್ತೆ.
ಬನ್ನಿ, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ಮೆಟ್ರೋ ರಿಪೋರ್ಟರ್ ಚರಣ್. ಚರಣ್, ಈಗಾಗಲೇ ಬೆಂಗಳೂರಿನಲ್ಲಿ ಅರ್ಧ ಗಂಟೆ ಮಳೆ ಸುರಿದ ಕಾರಣ ಈಗಾಗಲೇ ಜನರು ಪರದಾಡುವಂಥ ಪರಿಸ್ಥಿತಿ ಎದುರಾಗಿದೆ. ಏನಿದೆ ಹೆಚ್ಚಿನ ಡೀಟೇಲ್ಸ್ ಅಂತ?
ಎಸ್ ಕಾರ್ತಿಕ್, ಬೆಂಗಳೂರಿನಲ್ಲಿ ಅರ್ಧ ಗಂಟೆ ಮುಂಚಿತವಾಗಿ ಈಗಾಗಲೇ ಧಾರಾಕಾರವಾಗಿ ಮಳೆ ಸುರಿತಾ ಇರುವಂತದ್ದು. ಎಲೆಕ್ಟ್ರಾನಿಕ್ ಸಿಟಿ ಮತ್ತೆ ಸುತ್ತಮುತ್ತ ವರ್ತೂರು ಭಾಗದಲ್ಲಿ, ಪಣತ್ತೂರು ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಸುರಿದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಒಂದಿಷ್ಟು ರಸ್ತೆಗಳು ಅಂತ ಹೇಳಿದ್ರೆ ಪ್ರಮುಖವಾಗಿ ವರ್ತೂರು, ಎಲೆಕ್ಟ್ರಾನಿಕ್ ಸಿಟಿ, ಸರ್ಜಾಪುರ ಈ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತಗೊಂಡಿದ್ರೆ, ಮತ್ತೊಂದು ಕಡೆಯಲ್ಲಿ ಮರಗಳ ಧಾರಾಶಾಹಿ ಕೂಡ ಆಗ್ತಾ ಇದೆ. ನಾಗರಬಾವಿಯಲ್ಲಿ ಈಗಾಗಲೇ ಒಂದು ಮರ ಬಿದ್ದು ಆ ಸವಾರರು ಜಸ್ಟ್ ಮಿಸ್ ಆಗಿದ್ದಾರೆ. ಒಂದು ಕಡೆಯಲ್ಲಿ ಸತತವಾಗಿ ಸುರಿತಿರುವಂತಹ ಮಳೆಯಿಂದಾಗಿ ವಾಹನ ಸವಾರರು ಪರದಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂತದ್ದು. ಅದರ ಜೊತೆಗೆ ಆ ಹವಾಮಾನ ಇಲಾಖೆ ಮುಂದಿನ ಮೂರು ಗಂಟೆಗಳ ಕಾಲ ಬೆಂಗಳೂರಿಗೆ ಆರೆಂಜ್ ಅಲರ್ಟ್ ಅನ್ನ ಕೂಡ ಘೋಷಣೆ ಮಾಡಿರುವಂತದ್ದು. ಮುಂದಿನ ಮೂರು ಗಂಟೆಯಲ್ಲಿ ಭಾರಿ ಮಳೆಯಾಗುವಂತಹ ಮುನ್ಸೂಚನೆಯನ್ನ ನೀಡಿದೆ. ಜೊತೆಗೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಕೋಲಾರ ಈ ಭಾಗದಲ್ಲಿ ಭಾರಿ ಮಳೆಯಾಗುವ ಎಚ್ಚರಿಕೆಯನ್ನ ಕೂಡ ನೀಡಿರುವಂತದ್ದು. ಒಂದು ಕಡೆಯಲ್ಲಿ ಮಳೆ ಧಾರಾಕಾರವಾಗಿ ಸುರಿತಾ ಇದೆ, ಮತ್ತೊಂದು ಭಾಗದಲ್ಲಿ ಬೆಂಗಳೂರಿನ ರಸ್ತೆಗಳು ಸಂಪೂರ್ಣವಾಗಿ ಕೆರೆಯಾಗಿ ಬದಲಾಗ್ತಾ ಇದೆ. ಇದರಿಂದಾಗಿ ಕೆಲಸವನ್ನ ಮುಗಿಸಿ ಮನೆಗೆ ಹೋಗುವವರಿಗೆ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ಇದರ ಜೊತೆಗೆ ಒಂದಿಷ್ಟು ಕಡೆಯಲ್ಲಿ ಅಂಗಡಿಯೊಳಗೆ ಮತ್ತೆ ಮನೆಯೊಳಗೆ ನೀರು ನುಗ್ಗಿರುವ ಪ್ರಕರಣಗಳು ಕೂಡ ಈಗ ದಾಖಲಾಗಿರುವಂತದ್ದು. ಆ ಕಾರ್ತಿಕ್.
ಓಕೆನಾ, ಬೆಂಗಳೂರಲ್ಲಿ ಯಾವ್ಯಾವ ಏರಿಯಾ ಜಲಾವೃತವಾಗಿವೆ ಅಂತ?
ಎಸ್ ಕಾರ್ತಿಕ್, ಪ್ರಮುಖವಾಗಿ Yeshwanthpur corporation, B T M layout ಈ ಭಾಗದಲ್ಲಿ ನಿಧಾನಗತಿಯ ಮಳೆ ಸುರಿತಾ ಇದ್ರೆ, ಮತ್ತೊಂದು ಭಾಗದಲ್ಲಿ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಸರ್ಜಾಪುರ ಆಗಿರ್ಬೋದು, ಪಣತ್ತೂರು ಆಗಿರ್ಬೋದು, ಅದೇ ರೀತಿಯಾಗಿ ಆ ಸರ್ಜಾಪುರ ಆಗಿರ್ಬೋದು, ಈ ಭಾಗ ಏನಿದೆ ಈ ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಈ ಹಿನ್ನೆಲೆಯಲ್ಲಿ electronic city, Wipro Wipro gate, Sarjapura ಈ ಭಾಗದಲ್ಲಿ ಧಾರಾಕಾರವಾಗಿ ಮಳೆ ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಆ ಭಾಗದಲ್ಲಿ ಅಂತ ಹೇಳಿದ್ರೆ ಒಂದಿಷ್ಟು ರಸ್ತೆಗಳು ಮತ್ತೆ ಆ ಏರಿಯಾಗಳಲ್ಲಿ ಸಂಪೂರ್ಣವಾಗಿ ನೀರು ತುಂಬಿಕೊಂಡಿರುವಂತದ್ದು. ಎಲೆಕ್ಟ್ರಾನಿಕ್ ಸಿಟಿಯ ನೀಲಾದ್ರಿಪುರಂ ಎನ್ನುವಂತಹ ಒಂದು ಪ್ರದೇಶ ಏನಿದೆ ಅದು ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಅಲ್ಲಿ ವಾಹನ ಸವಾರರು ಪರದಾಡ್ತಾ ಇರುವಂತದ್ದು, ಸಂಚಾರ ಕೂಡ ಸಂಪೂರ್ಣವಾಗಿ ಅಸ್ತವ್ಯಸ್ತ ಆಗಿದೆ. ಇನ್ನು ಪಣತ್ತೂರು ಭಾಗಕ್ಕೆ ನೋಡ್ತಾ ಹೋಗೋದಾದ್ರೆ ಆ ಒಂದು ಭಾಗ ಪಣತ್ತೂರು ಭಾಗದಲ್ಲಿ ಈ ಹಿಂದೆ ಕೂಡ ರಸ್ತೆ ಗುಂಡಿಗಳಿಂದಾಗಿ ಅನೇಕ ಸಮಸ್ಯೆಗಳು ನಿರ್ಮಾಣ ಆಗಿತ್ತು. ಮಳೆ ಬರದೇ ಇದ್ರೂ ಕೂಡ ನೀರು ನಿಂತ್ಕೊಂಡು ಅಲ್ಲಿ ಸಮಸ್ಯೆಗಳು ಎದುರಾಗ್ತಾ ಇತ್ತು. ಇವತ್ತು ಧಾರಾಕಾರವಾಗಿ ರಾತ್ರಿ ಹೊತ್ತಿಗೆ ಮಳೆ ಸುರಿದಿರೋದ್ರಿಂದಾಗಿ ಹಳ್ಳ ಗುಂಡಿಗಳಿಂದಾಗಿ ಒಂದಿಷ್ಟು ವಾಹನಗಳು ಕೂಡ ಗುಂಡಿಗೆ ಬಿದ್ದು ಸಮಸ್ಯೆಗಳಾಗಿದೆ. ಮತ್ತೆ ಒಂದಿಷ್ಟು ರಸ್ತೆಗಳು ಸಂಪೂರ್ಣವಾಗಿ ಕೆರೆಯಂತಾಗಿ ಆ ಒಂದು ಭಾಗದಲ್ಲಿರುವಂತಹ ಮನೆಗಳಿಗೆ ಕೂಡ ನೀರು ನುಗ್ಗಿರುವಂತದ್ದು. ಕಾರ್ತಿಕ್,
ಇನ್ನ ಯಾವ್ಯಾವ ಏರಿಯಾಗಳಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ, ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ಎದುರಾಗಿದೆ ಚರಣ್?
ಬಹುತೇಕ ಬೆಂಗಳೂರಿನ ಎಲ್ಲಾ ಏರಿಯಾಗಳಲ್ಲಿ ಕೂಡ ಟ್ರಾಫಿಕ್ ಜಾಮ್ ಸಮಸ್ಯೆಗಳು ಉಂಟಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಸಂಜೆ ವೇಳೆ ಎಲ್ಲರೂ ಡ್ಯೂಟಿಯನ್ನ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಅದರ ಜೊತೆ ಜೊತೆಗೆ ಬೆಂಗಳೂರು ಭಾಗದಿಂದ ಹೊರಭಾಗಕ್ಕೆ ಹೋಗುವಂತ ಅಂತ ಹೇಳಿದ್ರೆ ಆ ಹೊರ ರಾಜ್ಯಗಳಿಗೆ ಹೊರ ಜಿಲ್ಲೆಗಳಿಗೆ ಹೋಗುವಂತ ವಾಹನಗಳೇನಿರ್ತವೆ, ಹೆವಿ ಗೂಡ್ಸ್ ವೆಹಿಕಲ್ಗಳೇನಿರ್ತವೆ, ಅವುಗಳು ಹನ್ನೊಂದು ಗಂಟೆಯ ಬಳಿಕ ಟ್ರಾವೆಲ್ ಅನ್ನ ಶುರು ಮಾಡ್ತವೆ. ಈ ಸಂದರ್ಭದಲ್ಲಿ ಒಂದಿಷ್ಟು ಭಾಗಗಳಲ್ಲಿ ಟ್ರಾಫಿಕ್ ಜಾಸ್ತಿ ಆಗಿರ್ತದೆ. ಇಂಥ ಸಂದರ್ಭದಲ್ಲಿ ಮಳೆ ಬಂದಿರೋದ್ರಿಂದಾಗಿ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು ಮತ್ತೆ ಬೆಂಗಳೂರಿನ ಹೊರವಲಯದಂತಹ ವರ್ತೂರ್ ಆಗಿರ್ಬೋದು, ಈ ಭಾಗದಲ್ಲಿ ಹೆಚ್ಚಿನ ಟ್ರಾಫಿಕ್ ಕಂಡು ಬಂದಿರುವಂತದ್ದು. ಅದರ ಜೊತೆಗೆ ಸರ್ಜಾಪುರ, ಕೋರಮಂಗಲ ಈ ಭಾಗದಲ್ಲಿ ಕೂಡ ಹೆಚ್ಚು ಟ್ರಾಫಿಕ್ ಉಂಟಾಗಿರುವಂತದ್ದು. ಇನ್ನು ಯಶವಂತಪುರ ಭಾಗಕ್ಕೆ ಬಂದ್ರೆ ಪ್ರಮುಖವಾಗಿ ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗುವಂತಹ ಬಸ್ಸುಗಳು ನೆಲಮಂಗಲವನ್ನ ದಾಟಿ ಹೋಗ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಸಾಮಾನ್ಯವಾಗಿ ಗುರುಗುಂಟೆಪಾಳ್ಯ ಸಿಗ್ನಲ್ ಅಲ್ಲಿ ಟ್ರಾಫಿಕ್ ಹೆಚ್ಚಳ ಆಗಿರುತ್ತೆ. ಆದ್ರೆ ಇವತ್ತು ಮಳೆ ಬಂದ ಕಾರಣಕ್ಕೆ ಸಂಪೂರ್ಣವಾಗಿ ಗುರುಗುಂಟೆಪಾಳ್ಯದಲ್ಲಿ ಸುಮಾರು ಎರಡು ಕಿಲೋಮೀಟರ್ ನಷ್ಟು ಟ್ರಾಫಿಕ್ ಜಾಮ್ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ವಾಹನ ಸಂಚಾರ ನಿಧಾನಗತಿ ಆಗ್ತಾ ಇದೆ. ಅಲ್ಲಲ್ಲಿ ರಸ್ತೆಗಳು ನೀರು ತುಂಬಿರೋದ್ರಿಂದಾಗಿ ವಾಹನ ಸಂಚಾರ ಸ್ಲೋ ಆಗ್ತಾ ಇದೆ. ಇನ್ನು ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಏನಿದೆ ಆ ಅಲ್ಲಿ ಕೂಡ ವಾಹನ ಸಂಚಾರ ನಿಧಾನಗತಿ ಆಗ್ತಾ ಇರೋದ್ರಿಂದಾಗಿ ಟ್ರಾಫಿಕ್ ಸಮಸ್ಯೆ ಎದುರಾಗ್ತಾ ಇರುವಂತದ್ದು. Karthik,
Okay, thank thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್.
ನೋಡಿದ್ದು, ಇವಾಗ ರಿಯಲ್ ಆಗಿ ನೋಡ್ತಾ ಇದ್ದೀನಿ.
ನೋಡಿದ್ದು, ಇವಾಗ ರಿಯಲ್ ಆಗಿ ನೋಡ್ತಾ ಇದ್ದೀನಿ. ಫಕ್. ಓ ನೋಡಿದ್ದು, ಇವಾಗ ರಿಯಲ್ ಆಗಿ ನೋಡ್ತಾ ಇದ್ದೀನಿ. ಫಕ್.
ಇದಾಗಿತ್ತು ಈ ಹೊತ್ತಿನ ನೈಟ್ ಎಡಿಷನ್ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಶುಭರಾತ್ರಿ.